ಬ್ರಹ್ಮಾವರ ಸಕ್ಕರೆ ಕಾರ್ಖಾನೆಯಲ್ಲಿ ಗುಜರಿ ಮಾರಿ ಬಹುಕೋಟಿ ಲೂಟಿ ಮಾಡಿದ ವಂಚನೆಯ ತನಿಖೆ ವಿಳಂಬ ನೀತಿಯನ್ನ ಖಂಡಿಸಿ ಉಡುಪಿ ಜಿಲ್ಲಾ ರೈತ ಸಂಘದ ನೇತೃತ್ವದಲ್ಲಿ ನಡೀತಾ ಇರೋ ಅನ್ನದಾತರ ಅಹೋರಾತ್ರಿ ಸತ್ಯಾಗ್ರಹ 9ನೇ ದಿನಕ್ಕೆ ಕಾಲಿಟ್ಟಿದೆ. ಪ್ರಕರಣದ ಸಮಗ್ರ ತನಿಖೆಯನ್ನು ನಡೆಸಿ ತಪ್ಪಿತಸ್ಥರ ವಿರುದ್ಧ ಕ್ರಮವನ್ನ ಕೈಗೊಳ್ಳಬೇಕು ಅಂತ ಪ್ರತಿಭಟನಾಕಾರರು ಆಗ್ರಹಿಸಿದ್ದಾರೆ.
ನಿಮ್ಮ eedina.com ನಮ್ಮ ಕರ್ನಾಟಕ ಎಂಬ ವಿಶೇಷ ಸಂಚಿಕೆಯನ್ನು ನಿಮಗಾಗಿಯೇ ಹೊರತಂದಿದೆ. ಕರ್ನಾಟಕದ 50 ವರ್ಷಗಳ ಎಲ್ಲ ವಿಷಯಗಳನ್ನು ಒಮ್ಮೆಗೆ ಓದಿ, ನಿಮ್ಮ ಮಕ್ಕಳಿಗೂ ಓದಿಸಿ. ಇನ್ನೇಕೆ ತಡ, ಕರೆ ಮಾಡಿ ಅತ್ಯುತ್ತಮ ಪುಸ್ತಕವನ್ನು ನಿಮ್ಮದಾಗಿಸಿಕೊಳ್ಳಿ.
ಕಳೆದ 2 ವರ್ಷಗಳಿಂದ ಈ ಸಕ್ಕರೆ ಕಾರ್ಖಾನೆ ಏನು ಗುಜರಿಗೆ ಮಾರಾಟ ಆಗಿದೆ, ಅದರಲ್ಲಿ ಅವ್ಯವಹಾರ ಆಗಿದೆ ಅಂತ ಕಂಡು ಬಂದ ನಂತರ 2 ವರ್ಷಗಳಿಂದ ನಾನು ಮತ್ತು ನನ್ನ ಸಹೋದ್ಯೋಗಿಗಳು ಸೇರಿ ಸರ್ಕಾರದ ಮಟ್ಟದಲ್ಲಿ, ಪೊಲೀಸ್ ಮಟ್ಟದಲ್ಲಿ, ನ್ಯಾಯಾಲಯಗಳಲ್ಲಿ ಹೋರಾಟ ಮಾಡಿಕೊಂಡು ಬರ್ತಾಯಿದ್ವಿ. ಆದರೆ ನಮಗೆ ಇವತ್ತಿನವರೆಗೂ ಕೂಡ ಆ ಒಂದು ಭ್ರಷ್ಟಾಚಾರದ ತನಿಖೆಗೆ ತಾರ್ಕಿಕ ಅಂತ್ಯ ಸಿಗಲಿಲ್ಲ. ನಾವೇನು ಮಾಡಿದ್ದೇವೆ ಅಂತೇಳಿದರೆ, ನಮ್ಮ ಆರೋಪ 15 ಕೋಟಿ ರೂಪಾಯಿ ಅದರಲ್ಲಿ ಅವ್ಯವಹಾರ ಆಗಿದೆ ಅಂಥೇಳಿ ಆನ್ ರೆಕಾರ್ಡ್ ನಮ್ಗೆ ಅದು ಸಿಕ್ಕಿದೆ. ಇವತ್ತು ಪೊಲೀಸ್ ತನಿಖೆಯಲ್ಲಿ ಕೂಡ ಆ 15 ಕೋಟಿಗೆ ಮಿಕ್ಕ ದಾಖಲಾತಿಗಳು ಏನಿದೆ ಅದು ಸಿಕ್ಕಿದೆ. ಆದರೆ ಇವು ಚಾರ್ಜ್ ಶೀಟ್ ಹಂತದಲ್ಲಿ ಇದ್ದರೂ ಕೂಡ ಆ ಪೊಲೀಸ್ ಅಧಿಕಾರಿಗಳು ಏನಾಗಿದೆ ಅಂತೇಳಿದರೆ, ಅದರಲ್ಲಿ ಇಬ್ಬರು KS ಅಧಿಕಾರಿಗಳು ಬರೋದ್ರಿಂದ ಅವರನ್ನು ಪ್ರಶ್ನೆ ಮಾಡಲಿಕ್ಕೆ ಸರ್ಕಾರದ ಪೂರ್ವಾನುಮತಿ ಬೇಕಾಗಿರುತ್ತೆ. ಪೂರ್ವಾನುಮತಿಯನ್ನು ಕೇಳಿ 6 ತಿಂಗಳಾದರೂ ಕೂಡ ಇವತ್ತಿಗೂ ಪೂರ್ವಾನುಮತಿ ಸಿಗಲಿಲ್ಲ. ಇವತ್ತು ನ್ಯಾಯಾಧೀಶರ ಆದೇಶ ಮಾಡಿ 1.5 ವರ್ಷ ಆದರೂ ಕೂಡ ನಮಗೆ ನ್ಯಾಯ ಸಿಗಲಿಲ್ಲ. ನಾವು ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಮಂತ್ರಿಗಳಿಗೆ ಕಾಗದ ಬರೆದು 2 ವರ್ಷ ಆದರೂ ಕೂಡ ನಮಗೆ ನ್ಯಾಯ ಸಿಗಲಿಲ್ಲ. ನಾವು ನಮ್ಮ ಜಿಲ್ಲೆಯ ಬೇರೆ ಬೇರೆ ಭಾಗದಲ್ಲಿ ರೈತರನ್ನು ಸೇರಿ ಅವ್ರ ಜೊತೆಗೆ ಸಂವಾದ ಮಾಡಿ ಅಲ್ಲಿಯೂ ಕೂಡ ರೈತರನ್ನು ಒಟ್ಟು ಮಾಡಿ ಒಂದು ನ್ಯಾಯ ಕೊಡಲಿಕ್ಕೆ ಪ್ರಾರಂಭ ಮಾಡಿದರೂ ಕೂಡ ಅಲ್ಲಿಯೂ ಕೂಡ ನಮಗೆ ನ್ಯಾಯ ಸಿಗಲಿಲ್ಲ. ಈಗ ಸ್ಪಷ್ಟ ಉದ್ದೇಶ ಏನಂತೇಳಿದರೆ, ಬಹುಶಃ ನಾವು ಇವತ್ತು ಧರಣಿಗೆ ಕೂತ್ಕೊಳ್ಳದೇ ಇದ್ದರೆ ಇದಕ್ಕೆ ತಾರ್ಕಿಕ ಅಂತ್ಯ ಸಿಗೋದಿಲ್ಲ. ಯಾಕಂತೇಳಿದರೆ ನಮಗೆ ನ್ಯಾಯಾಲಯದ ಬಗ್ಗೆ ಅಂತಿಮವಾದ ಒಂದು ನಮ್ಮ ನಂಬಿಕೆ ಇದೆ. ಮತ್ತು ಸರ್ಕಾರದ ಬಗ್ಗೆ ನಾವು ಹೇಳೋದಿಲ್ಲ. ಸರ್ಕಾರ ಇದು ಪ್ರಾರಂಭ ಆದಾಗ ಕಾಂಗ್ರೆಸ್, ಇದು BJP ಸರ್ಕಾರ ಇತ್ತು. ಈಗ ತನಿಖೆ ಹಂತದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ. ಬಹುಶಃ ಅಧಿಕಾರಿಗಳಾಗಲಿ ಜನಪ್ರತಿನಿಧಿಗಳು ಇದಕ್ಕೆ ಸ್ಪಂದನೆ ಮಾಡಬೇಕಾಗಿತ್ತು. ನಮ್ಮ ಜಿಲ್ಲೆಯಲ್ಲಿ ಈಗಾಗಲೇ ಉಡುಪಿ ಜಿಲ್ಲೆಯಲ್ಲಿ 5 ಜನ ಇದ್ದಾರೆ, ಒಟ್ಟಿಗೆ 13 ಜನ. ಇದು 2 ಜಿಲ್ಲೆಗೆ ಸಂಬಂಧಪಟ್ಟಂಥ ಒಂದು ಸಕ್ಕರೆ ಕಾರ್ಖಾನೆ. ಅಷ್ಟು ಜನ ಜನಪ್ರತಿನಿಧಿಗಳು, ಸಂಸದರು ಇದ್ದರೂ ಕೂಡ ಈ ಬಗ್ಗೆ ಒಂದು ಸ್ವರವನ್ನು ಕೂಡ ಹೊರಡಿಸದೇ ಇದ್ದ ಹಿನ್ನೆಲೆಯಲ್ಲಿ ನಾವಿವತ್ತು ಅವ್ರ ಮೇಲೆ ಕೂಡ ಅನುಮಾನ ಪಡುವ ಪರಿಸ್ಥಿತಿ ಬಂದಿದೆ. ಅವ್ರಿಗೆ ಏನು ಕೆಲಸ ಮಾಡ್ತಾ ಇದ್ದಾರೆ ಆ ಕೆಲಸವನ್ನು ಇವತ್ತು ನಾವು ಮಾಡುವ ಒಂದು ದುರ್ದೈವ ನಮಗೆ ಒದಗಿ ಬಂದಿದೆ. ನಾವು ಬೇರೆ ಯಾರಿಗಾಗಿ ವೈಯಕ್ತಿಕವಾಗಿ ಧರಣಿಯನ್ನು ಮಾಡ್ತಾ ಇಲ್ಲ. ಈ 15 ಕೋಟಿ ಮೇಲೆ ಏನು ಹಗರಣ ಆಗಿದೆ, ಇದು ವಸೂಲಾತಿ ಆಗಬೇಕು, ಇದು ವಾಪಸ್ ಕಾರ್ಖಾನೆಗೆ ಬರಬೇಕು ಮತ್ತು ಕಾರ್ಖಾನೆಯ 110 ಎಕರೆ ಏನಿದೆ ಅದು ಸ್ವತ್ತು ಉಳಿಬೇಕು ಅನ್ನೋದು ನಮ್ಮದು ಹೋರಾಟ.
42 ಜನ ಮಾಡಿರ್ತಕ್ಕಂಥ ಕಾನ್ಸ್ಟಿಟ್ಯೂಟ್ ಮಾಡಿರ್ತಕ್ಕಂಥ ಒಂದು ಕಮಿಟಿ, ಸುಪ್ರಜಾ ಶೆಟ್ಟಿ ಅಧ್ಯಕ್ಷರ ನೇತೃತ್ವದಲ್ಲಿ ನಡತಕ್ಕಂಥ ಒಂದು ಆಡಳಿತ ಮಂಡಳಿ.
ಈ ಆಡಳಿತ ಮಂಡಳಿ ಈ ಟೆಂಡರ್ ಈಗ ಈ ಕಾರ್ಖಾನೆಯ ಉಪಯೋಗಕ್ಕೆ ಬರುವುದಿಲ್ಲ ಅಂತ ಸ್ಕ್ರ್ಯಾಪ್ ಮಾಡಿ ಮಾಡೋದಂತ ಒಂದು ನಿರ್ಣಯ ತಗೊಳ್ಳು. ಈ ನಿರ್ಣಯ ತಗೊಂಡ ಇದರೊಟ್ಟಿಗೆ ಅಧಿಕಾರಿಗಳ ಎಲ್ಲ ಸಮಾಲೋಚನೆ ಮಾಡಿ ಒಂದು ಟೆಂಡರ್ ಕರೆದು, ಆ ಟೆಂಡರಿನಲ್ಲಿ ನೋಟಿಫಿಕೇಷನ್ನಲ್ಲಿ ಎಕ್ಸ್ಕ್ಲೂಡಿಂಗ್ GST, ಆಮೇಲೆ 5 ಕೋಟಿ ರೂಪಾಯಿ ಬ್ಯಾಂಕ್ ಗ್ಯಾರಂಟಿ, ಇನ್ನಿತರ ಎಲ್ಲ ಕಂಡೀಷನನ್ನು ಹಾಕಿದ್ರು. ಆದರೆ ಎಗ್ರಿಮೆಂಟ್ ಆಗುವಾಗ, ಎಗ್ರಿಮೆಂಟ್ ಮಾಡುವಾಗ ತಗೊಳ್ಳುವಾಗ ಬ್ಯಾಂಕ್ ಗ್ಯಾರಂಟಿ ತಗೊಳ್ಳಿಲ್ಲ, ಇನ್ಕ್ಲೂಡಿಂಗ್ GST ಅಂತ ಹಾಕಿದ್ರು. ಆಗ 2 ಕೋಟಿ ರೂಪಾಯಿ ಬರೀ ಇನ್ಕ್ಲೂಡಿಂಗ್ ಎಕ್ಸ್ಕ್ಲೂಡಿಂಗ್ ವೇರಿಯೇಷನ್ ಬರ್ತದೆ. ಆಮೇಲೆ 5 ಕೋಟಿ ಬ್ಯಾಂಕ್ ಗ್ಯಾರಂಟಿ ತಗೊಳ್ದಿದ್ರ ಪರಿಣಾಮ ಏನಾಯ್ತು ಅಂತ ಹೇಳಿದ್ರೆ, ಇವ್ರು ಹೇಳಿದ್ದ ದುಡ್ಡಿಗೆ ಕೊಡಲಿಲ್ಲ, ಇವ್ರು ಹೇಳುವ 11 ಕೋಟಿಗೆ ಕೊಡಲಿಲ್ಲ. ಮತ್ತೆ ಅದನ್ನು ಮಾರಿದರು, ಸ್ಕ್ರ್ಯಾಪ್ಸ್ ಮಾರಿದರು. 89 ಲೋಡ್ ಸ್ಕ್ರ್ಯಾಪ್ ಮಾರಿ 46 ಲೋಡಿಗೆ ಲೆಕ್ಕ ಕೊಟ್ಟರು. 85ಕ್ಕೆ ಮಾರಿ 46 ಲೋಡಿಗೆ ಲೆಕ್ಕ ಕೊಟ್ಟರು. ಬಟ್ ಇದು ಅದು ಮೆಡ್ರಾಸಿಗೆ ಇದು ನ್ಯೂ ರಾಯಲ್ ಟ್ರೇಡರ್ಸ್ ಚೆನ್ನೈ ಅವರಿಗೆ ಮಾಡಿದರು. ಅವರು ಇವರು ಎಲ್ಲ ಇನ್ಕ್ಲೂಡಿಂಗ್ ಮಾಡುವಾಗ ಅರ್ಧಕ್ಕಿಂತ ಹೆಚ್ಚಿನ ಲೆಕ್ಕ ಕೊಡದೆ ಮತ್ತು ಕಾರ್ಖಾನೆ ಒಳಗಿರತಕ್ಕಂಥ ಫೌಂಡೇಶನ್ ಕಲ್ಲು ಸಹ ಸುಪ್ರಸಾದ್ ಶೆಟ್ಟಿ ಮಾರಿದರು. ಬಹುಶಃ ಕೊಟ್ಟಿದ್ರೆ ಫೌಂಡೇಶನ್ ಕಲ್ಲಿದ್ರು ಮಾಡಿದರು. ಆಮೇಲೆ ಅದರಲ್ಲಿ ಇರೋಂಥ ಸೀಟ್ ಅಲ್ಲಿ ಹೇಳ್ತಾರೆ, ಆ ಕಾರ್ಖಾನೆಯಲ್ಲಿ ಈಗ ಕಬ್ಬು ನಡೀತಾ ಇದೆ, ಆ ಕಾರ್ಖಾನೆಯ ಆ ಕೂಲಿಗಳು ಹೇಳ್ತಾರೆ, ನಾವು 250 ರೂಪಾಯಿ ಕೊಟ್ಟು ಒಂದು ಸೀಟ್ ತಗೊಂಡು ಹೋದ್ರೆ it is not included in the notification or tender, ಅದನ್ನು ಸಹ ಮಾರಿದ್ದಾರೆ. ಇಷ್ಟೆಲ್ಲ ಮಾಡಿ ಸಾಧಾರಣ 15 ಕೋಟಿ ರೂಪಾಯಿ ಮಾಡಿ ಭ್ರಷ್ಟಾಚಾರ ಮಾಡ್ಕೊಂಡು ಆ ತನಿಖೆ ಆಮೇಲೆ ನಾವು ರೈತ ಸಂಘ ಆ ತನಿಖೆಗೆ ಹೋದರೆ ಬಹುಶಃ ಆಗ ಕಾಂಗ್ರೆಸ್ ಸರ್ಕಾರ ಇದೆ, ಈಗ BJP ಸರ್ಕಾರ ಇದೆ, ಅಥವಾ MLAs ಇದ್ದಾರೆ, MP ಇದ್ದಾರೆ. ಯಾಕೆ ಇವರು ದಿವ್ಯ ಮೌನ ತಾಳಿದ್ದಾರೆ ಅಂತ ಹೇಳೋದೇ ನಮ್ಗೆ ಅರ್ಥ ಆಗ್ತಿಲ್ಲ.
ಬಹುಶಃ ನಾನು ಭಾಳ ದೊಡ್ಡ ಬೆಳೆಗಾರನು ಕೂಡ ವರ್ಷಕ್ಕೆ 800 ಟನ್ನಷ್ಟು ಕಬ್ಬನ್ನು ಒಂದು ಕಾಲದಲ್ಲಿ ಕೊಟ್ಟಿದ್ದೆ. ಬಹುಶಃ ಈ ನೂತನ ಆಡಳಿತ ಮಂಡಳಿ ಏನು 5 ವರ್ಷದ ಹಿಂದೆ ಬಂತು, ಇವರು ಹೊಸ ಕಾರ್ಖಾನೆಯನ್ನು ಮಾಡ್ತೇವೆ ಅಂತ ಹೇಳುವಂಥ ಉದ್ದೇಶವನ್ನು ಇಟ್ಕೊಂಡು ಹಳೆಯ ಕಾರ್ಖಾನೆಯ ಏನು ಯಂತ್ರೋಪಕರಣಗಳು ಅಥವಾ ಇನ್ನಿತರ ಮಾಡಿನ ಸಾಮಗ್ರಿಗಳು ಇನ್ನಿತವನ್ನು ಅವರು ವಾಕ್ಷನ್ ಮಾಡ್ತಾರೆ. ಆ ವಾಕ್ಷನ್ನಲ್ಲಿ ಎಲ್ಲ ನಿಯಮಗಳನ್ನು ಮೀರಿ ಮಾಡ್ತಾರೆ. ಬಹುಶಃ ಆಮೇಲೆ ನಾವು ಚರ್ಚೆ ಮತ್ತು ಪರಿಶೀಲನೆ ಎಲ್ಲ ಮಾಡುವಾಗ ಸುಮಾರು 14 ಕೋಟಿ 80 ಲಕ್ಷದಷ್ಟು ಹಣ ಏನು ಆನ್ ದಾಖಲೆ ಮೇಲೆ EOA bill, ಗೇಟಿನ ಇದೆಲ್ಲ ನೋಡುವಾಗ ಇವರು ಮಾಡಿದಂಥ ದರ ಇದನ್ನೆಲ್ಲ ನೋಡುವಾಗ 14 ಕೋಟಿಯಷ್ಟು ಚಿಲ್ಲರೆಯಷ್ಟು ಹಣ ಕಾರ್ಖಾನೆಗೆ ಜಮಾ ಆಗಿರುವುದಿಲ್ಲ. ಬಹುಶಃ ಈ ಬಗ್ಗೆ ಕಳೆದ 2 ವರ್ಷದಿಂದ ರೈತ ಸಂಘ ಇನ್ನಿತರ ಸಂಘಟನೆಗಳು ನಾವು ಹೋರಾಟವನ್ನು ಮಾಡ್ತಾ ಇದ್ದೇವೆ. ಆದರೂ ಕೂಡ ಒಂದು 3-4 ತನಿಖೆ ಏನು ಇವತ್ತು ಕೋರ್ಟ್ನಲ್ಲಿ ಒಂದು ತನಿಖೆ ನಾವು ಮಾಡಿದ್ದೇವೆ. ತನಿಖೆ ಅಂದರೆ ಒಂದು ಕೇಸ್ ದಾಖಲಾಗಿದೆ. ವಿಶೇಷವಾಗಿ ಅದರಲ್ಲಿ ಆ ತನಿಖೆ ಪೂರ್ಣಗೊಳಿಸಬೇಕಿದ್ರೆ 4 ಹಿರಿಯ ಅಧಿಕಾರಿಗಳು, ಕರ್ನಾಟಕ ಸರ್ಕಾರದ ಹಿರಿಯ ಅಧಿಕಾರಿಗಳಿದ್ದಾರೆ, ಅವರನ್ನು ತನಿಖೆಗೆ ಒಳಪಡಿಸಬೇಕಾದ್ದರಿಂದ ಸರ್ಕಾರ ಕಳೆದ 6 ತಿಂಗಳಿಂದ ಪೂರ್ವಾನುಮತಿ ಕೊಡಬೇಕು ಅಂತಿದೆ, ಅವರು ಕೊಟ್ಟಿಲ್ಲ. ಮತ್ತು ಅದರ ಜೊತೆಯಲ್ಲಿ ಜಿಲ್ಲಾಧಿಕಾರಿಗಳ ತನಿಖೆ ಆಗಿದೆ, ಅದು ಕೂಡ ಒಂದು ತಾರ್ಕಿಕ ಅಂತ್ಯವನ್ನು ಕಂಡಿಲ್ಲ. ಅದ್ರ ಜೊತೆಯಲ್ಲಿ ನ್ಯಾಯಾಂಗ ತನಿಖೆಯು ಕೂಡ ನಡೀತಾ ಇದೆ, ಅದು ಕೂಡ ಪ್ರಗತಿಯಲ್ಲಿದೆ. ಅದ್ರ ಜೊತೆಯಲ್ಲಿ ಸಹಕಾರ ಇಲಾಖೆ ತನಿಖೆ ಇದೆ. ತನಿಖೆ ಮೇಲೆ ತನಿಖೆ ಆಗ್ತದೆ ಬಿಟ್ಟರೆ ಇದು ಇನ್ನೂ ಒಂದು 2 ವರ್ಷದಿಂದ ಕನ್ಕ್ಲೂಷನ್ ಬರಲಿಲ್ಲ. ಆ ತನಿಖೆಯನ್ನು ಪೂರ್ಣಗೊಳಿಸಿ ಕಾರ್ಖಾನೆಗೆ ದುಡ್ಡು ತರುವುದರ ಜೊತೆಯಲ್ಲಿ ಏನು ಅವನು ಆಪಾದಿತರಿದ್ದಾರೆ ಅವರಿಗೆ ಶಿಕ್ಷೆ ಆಗುವಂತಹ ಒಂದು ಕ್ರಮವನ್ನು ಸರ್ಕಾರ ಕೈಗೊಳ್ಳಬೇಕು ಅಂತ ಹೇಳುವಂಥ ದೃಷ್ಟಿಯಿಂದ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.